ಐಎಎಫ್ ಅಧಿಕಾರಿಯಿಂದ ಕನ್ನಡಿಗನ ಮೇಲೆ ದೌರ್ಜನ್ಯ ಎಸಗಲಾಗಿದೆ. ಹಲ್ಲೆಗೊಳಗಾದ ವಿಕಾಸ್ ನ್ಯೂಸ್ ಏಟೀನ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ನನ್ನ ಪರ ನಿಂತಿದ್ದಕ್ಕೆ ಧನ್ಯವಾದವನ್ನ ತಿಳಿಸಿದ್ದಾರೆ ವಿಕಾಸ್. ಫಸ್ಟ್ ಆಫ್ ಆಲ್, ಈ ಐಎಎಫ್ ಅಧಿಕಾರಿ ಅಂತ ಹೇಳ್ತಾ ಇದ್ದಾರಲ್ಲ, ಆತನ ಬ್ಯಾಕ್ ಗ್ರೌಂಡ್ ಚೆಕ್ ಮಾಡಬೇಕು. ನಿಜಕ್ಕೂ ಕೂಡ ಅವನು ಐಎಎಫ್ ಅಧಿಕಾರಿ ಅಂತ ಬ್ಯಾಕ್ ಗ್ರೌಂಡ್ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಅವನ್ ಬಂಡವಾಳ. ಬಟ್ ಈಗ ಹಲ್ಲೆಗೊಳಗಾದಂತಹ ವಿಕಾಸ್ ನ್ಯೂಸ್ ಏಟೀನ್ಗೆ ಧನ್ಯವಾದ ತಿಳಿಸಿದ್ದಾರೆ. ನನ್ನ ಪರ ನಿಂತಿದ್ದಕ್ಕೆ ವಿಕಾಸ್ ಧನ್ಯವಾದ ತಿಳಿಸಿದ್ದಾರೆ. ಘಟನೆಯಿಂದ ನನ್ನ ಕೆಲಸಕ್ಕೆ ತೊಂದರೆಯಾಗಿದೆ, ಕಮಿಷನರ್ ನನಗೆ ಭರವಸೆ ಕೊಟ್ಟಿದ್ದಾರೆ, ಪ್ರಕರಣದಲ್ಲಿ ನಾನು ನ್ಯಾಯ ಪಡೆದೇ ಪಡಿತೀನಿ ಅಂತ ಹೇಳಿ ತಮ್ಮ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ನೋಡ್ಬೇಕಾಗಿತ್ತು ಯಾವ ರೀತಿಯಾಗಿ ಮುಖ ಎಲ್ಲ ರಕ್ತ, ವಿಡಿಯೋ ಮಾಡಿದ್ದೋ ಮಾಡಿದ್ದು, ಕನ್ನಡಿಗ ಬಂದು ನನ್ನ ಮೇಲೆ ಹಲ್ಲೆ ಮಾಡ್ಬಿಟ್ಟ, ನಾನು ಕನ್ನಡ ಬರ್ಲಿಲ್ಲ ಅದಕ್ಕೆ ನಾನು ಕನ್ನಡ ಕನ್ನಡಿಗ ಹಲ್ಲೆ ಮಾಡ್ಬಿಟ್ಟ ಅಂತ ಹೇಳಿ. ಅಪ್ಪಪ್ಪಪ್ಪ, ಅವನ ಡ್ರಾಮಾಗೆ ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಪ್ರಶಸ್ತಿ ಕೊಡಬೇಕು. ಆದ್ರೆ ಆ ಸಿ ಸಿ ಟಿವಿಯಲ್ಲಿ ಇವನ ಬಂಡವಾಳ ಗೊತ್ತಾಗುತ್ತೆ, ಯಾವ ರೀತಿಯಾಗಿ ಕನ್ನಡಿಗನ ಮೇಲೆ ಕೈ ಮಾಡಿದಾನೆ, ಹಲ್ಲೆ ಮಾಡಿದಾನೆ ಅಂತ ಹೇಳಿ. ಹೆಲ್ಮೆಟ್ ಎಲ್ಲ ಕಿತ್ ಹಾಕಿ ಹೊಡೆದಿದ್ದಾನೆ, ರೋಡ್ ರೋಡಲ್ಲಿ ಕೆಳಗ್ ಬೀಳಿಸ್ ಹೊಡೆದಿದ್ದಾನೆ ಪಾಪ. ಆದ್ರೂ ಕೂಡ ನಮ್ ಕನ್ನಡಿಗರು ಏನೂ ಕೂಡ ರಿಯಾಕ್ಟ್ ಮಾಡಿಲ್ಲ, ಬಿಡಿಸುವಂತಹ ಪ್ರಯತ್ನ ಮಾಡಿದ್ದಾರೆ ಅಲ್ಲಿ ಇರುವಂತಹ ಸ್ಥಳೀಯರು. ಆದ್ರೆ ಈಗ ಸದ್ಯಕ್ಕಂತೂ ವಿಕಾಸ್ ಅವರು ನ್ಯೂಸ್ ಏಟೀನ್ಗೆ ಧನ್ಯವಾದವನ್ನ ತಿಳಿಸಿದ್ದಾರೆ ಅವರ ಪರವಾಗಿ ನಿಂತಿದ್ದಕ್ಕೆ.
ನನ್ನ ಕಡೆಯಿಂದನೂ ಒಂದು ಕಂಪ್ಲೇಂಟ್ ತೊಗೊಂಡಿದ್ದಾರೆ ಅವರು. ಸೊ ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್ ಸಿಬ್ಬಂದಿಗಳಿಗೆ ನಾನು ದೊಡ್ಡ ದೊಡ್ಡ ತುಂಬ thanks ಹೇಳ್ತೀನಿ ನಾನು. ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದಕ್ಕೆ ಸ್ಪಂದನೆ ಕೊಟ್ಟಿರೋದಕ್ಕೂ ನಾನು ತುಂಬ ಖುಷಿ ಆಗ್ತಾಯಿದೆ. ನಾನು ಸದ್ಯಕ್ಕೆ ಇವಾಗ ನಾನು ಏನು ಹೇಳ್ಬೇಕಂದ್ರೆ ನನ್ನ ಕೆಲ್ಸಕ್ಕೆ ತುಂಬ ಎಫೆಕ್ಟ್ ಆಗಿದೆ. ನನ್ನ ತಂದೆಯವರು ಎರಡು ವರ್ಷದಿಂದ ತೀರ್ಕೊಂಡಿರೋದು, ನಾನು ನನ್ನ ತಾಯಿ ಇಬ್ಬರೇ ಇರೋದು. ಸೊ ನಾನು ನನ್ನ ಕೆಲಸ ಮಾಡಿ ನನ್ನ ತಂದೆ ತಾಯಿ ನೋಡ್ಕೊತಿದ್ದೆ. ಇವಾಗ ಕೆಲಸಕ್ಕೂ ಎಫೆಕ್ಟ್ ಆಗಿದೆ. ನಾನು ಇದನ್ನು ಇಲ್ಲಿಗೆ ಬಿಡಲ್ಲ. ನಾನು ಸ್ವಲ್ಪ ಫಿಸಿಕಲಿ ನಾನು ಸ್ವಲ್ಪ ಸ್ಟ್ರೈನ್ ಆಗಿ ಮೆಂಟಲಿ ಸ್ಟ್ರೆಸ್ ಆಗಿರೋದ್ರಿಂದ ನಾನು ಒಂದು ದಿನ ರೆಸ್ಟ್ ಬೇಕು ಅನಿಸ್ತಾಯಿದೆ. ಬಟ್ ನಾನು ಇದಕ್ಕೆ ಇಲ್ಲಿಗೆ ಬಿಡಲ್ಲ, ತನಿಖೆ ನಡೆಯುತ್ತೆ ಅಂದ್ಬಿಟ್ಟು ಕಮಿಷನರ್ ಸರ್ ಅವರು ನನಗೊಂದು ಮಾತು ಕೊಟ್ಟಿದ್ದಾರೆ. ಏನು ವರಿ ಮಾಡಬೇಡ, ನಿನ್ನ ಕೆಲಸಕ್ಕೆ ಎಫೆಕ್ಟ್ ಆಗಲ್ಲ ಅಂತ ಹೇಳಿದ್ದಾರೆ. ಬಟ್ ಆಲ್ರೆಡಿ ನಾನು ವರ್ಕ್ ಪ್ಲೇಸಲ್ಲಿ ನೋಡಿದ್ರೆ ನನಗೆ ಏನು ಹೇಳೋದು, ಆಲ್ರೆಡಿ ನನಗೆ ಎಚ್ ಆರ್ ಅವರು ಕಾಲ್ ಮಾಡಿ ಹೆಂಗೋ ಕೆಲಸ ಹೋಗೋ ಥರ ಆಗಿದೆ ನನ್ನ ಪರಿಸ್ಥಿತಿ ಇವಾಗ. ಬಟ್ ನಾನು ಇದನ್ನೇ ಇಲ್ಲಿಗೆ ಬಿಡಲ್ಲ. ನಾನು wing commander, air force wing commander ಅವ್ರು ಏನಿದಾರಲ್ವ, ಅವ್ರ ಕಡೆಯಿಂದ ನನಗೆ ಏನೇನು ಏನು ಏನು ನ್ಯಾಯ ಬೇಕೋ ಅದು ನಾನು ತೊಗೊಂಡೇ ತೊಗೊತೇನೆ, ನಾನು ಬಿಡಲ್ಲ. ಯಾಕಂದರೆ ಅವರು ಇಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂದ್ಬಿಟ್ಟು ಒಂದು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ನಾನು ಬೇಕಾದ್ರೆ ಆನೆಸ್ಟಾಗಿ ಹೇಳ್ತೀನಿ, ನಾನು ಮೋರ್ ದೆನ್ ಐದು ಲ್ಯಾಂಗ್ವೇಜ್ ಮಾತಾಡ್ತೀನಿ. ಕನ್ನಡ, ಇಂಗ್ಲೀಷ್, ಹಿಂದಿ, ತಮಿಳ್, ತೆಲುಗು, ಐದು ಲ್ಯಾಂಗ್ವೇಜು ಬರುತ್ತೆ. ಸೊ ನಾನು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರೋದು, ಬೆಂಗಳೂರಲ್ಲಿ ಜೀವನ ಮಾಡ್ತಿರೋದು. ಸೊ ಒಂದು ಭಾಷೆಯಲ್ಲಿ ಇಲ್ಲಿ ಜೀವನ ನಡ್ಸೋದು ಕಷ್ಟ ಆಗೋದ್ರಿಂದ ನಾನು ಐದರಿಂದ ಆರು ಭಾಷೆ ಕಲ್ತಿದ್ದೀನಿ. ಸೊ ಅವರೊಂದು ಫಾಲ್ಸ್ ಕೇಸ್ ಕೊಟ್ಬಿಟ್ಟು ಅವರೇ ನನ್ನ ಮೇಲೆ ಹಲ್ಲೆ ಮಾಡಿ ಈ ಥರ ಮಾಡಿರೋದು. But first and foremost Ajay Kumar, Arun Kumar, ಆಮೇಲೆ ಎಲ್ಲ ಸಂಘಗಳಿಗೆ, ಆಮೇಲೆ ನಾರಾಯಣಗೌಡ ಸರು, ಆಮೇಲೆ ಅಶ್ವಿನಿ ಗೌಡ ಮೇಡಮ್ಮು, ಸಿದ್ದರಾಮಯ್ಯ ಸರು, ಆಮೇಲೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರು, ಆಮೇಲೆ ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್, ನಿಮ್ಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನನಗಿದೊಂದು ದಿನ ನನಗೆ ನಾನು ರೆಸ್ಟ್ ಮಾಡಬೇಕು. ನಾನು ತುಂಬ ಸ ತುಂಬ ಮೆಂಟಲಿ ಸ್ಟ್ರೆಸ್ಸಾಗಿ ಹೋಗ್ಬಿಟ್ಟಿದ್ದೀನಿ. ಸ್ವಲ್ಪ ಮೆಡಿಕಲ್ ಎಮರ್ಜೆನ್ಸಿ ಬೇಕಂತ ಅನಿಸ್ತಾ ಇದೆ. ನನ್ನ ದವಡೆ ಎಲ್ಲ ಊದ್ಕೊಂಡು ನಾನು ಸರಿ ಊಟನೂ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನನಗೆ ಯಾವ ಥರ ಫುಡ್ ಬೇಕಂತ ಹೇಳಿ ಕೇಳಿ ಬೈಯಪ್ಪನಹಳ್ಳಿ ಸ್ಟೇಷನ್ ಪೊಲೀಸ್ ಸಿಬ್ಬಂದಿಗಳು ನನ್ನ ತಂದುಕೊಟ್ಟು ನನಗೆ ಮೆಡಿಕಲ್ ಎಮರ್ಜೆನ್ಸಿ ಎಲ್ಲ ಕೊಟ್ಟು ಎಲ್ಲ ಮಾಡಿ ನೋಡ್ಕೊಂಡಿದ್ದಾರೆ. ಹಂಗಾಗಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
Road rage ಗಲಾಟೆ ವೇಳೆ ಕನ್ನಡ ಕನ್ನಡಿಗರ ಅವಹೇಳನ ಮಾಡಲಾಗಿದೆ. ವಿಂಗ್ ಕಮಾಂಡರ್ ಶಿಲಾದಿತ್ಯ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಒಂದು ದೂರು ದಾಖಲಾಗಬಾರದು, ಎಷ್ಟು ದೂರುಗಳನ್ನ ಕೊಡಕ್ಕಾಗುತ್ತೋ ಅಷ್ಟೂ ದೂರುಗಳನ್ನ ಕನ್ನಡಿಗರು ಈತನ ಮೇಲೆ ಕೊಡಬೇಕು. ಅವಾಗ ನೋಡಿ ಬುದ್ಧಿ ಬರುತ್ತೆ, ಕನ್ನಡಿಗರು ಅಂತಂದ್ರೆ ಹೆದರಿಕೆ ಬರುತ್ತೆ. ಕರವೇ ಕಾರ್ಯಕರ್ತರಿಂದ ಬೈಯಪ್ಪನಹಳ್ಳಿ ಪೊಲೀಸರಿಗೆ ದೂರನ್ನ ನೀಡಲಾಗಿದೆ. ಕನ್ನಡಿಗರ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡುವಂತೆ ಮಾಡಿದ್ದಾರೆ. ಈ ಮೂಲಕ ಭಾಷಾ ಸೌಹಾರ್ದತೆ ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಬೈಯಪ್ಪನಹಳ್ಳಿ ಪೊಲೀಸರಿಗೆ ಕನ್ನಡ ಪರ ಕಾರ್ಯಕರ್ತರು ದೂರನ್ನ ಕೊಟ್ಟಿದ್ದಾರೆ. ಸೊ ಏನ್ ಅನ್ಕೊಂಡ್ಬಿಟ್ಟಿದಾರೋ ಏನೋ, ತಿನ್ನೋದು ಇಲ್ಲಿಯ ಅನ್ನ, ಉಸಿರಾಡೋದು ಇಲ್ಲಿಯ ಗಾಳಿ, ಕುಡಿಯೋದು ಇಲ್ಲಿನ ನೀರು, ಆದ್ರೆ ಕನ್ನಡಿಗರ ಮೇಲೇನೆ ದರ್ಪ ತೋರೋದು. ಅಬ್ಬಬ್ಬಬ್ಬ, ಅವನ ವಿಡಿಯೋ ಈಗ್ಲೂ ನೋಡಿದ್ರೆ ಪಾಪ ಕನ್ನಡಿಗರು ಎಲ್ಲೂ ಹೊಡೆದು ಸಾಯಿಸ್ಬಿಟ್ರೇನೋ ಅನ್ನುವಂತಹ ರೇಂಜ್ ನಲ್ಲಿ ವಿಡಿಯೋ ಮಾಡಿದ್ದು. ಬಟ್ ಅವನ ದೃಶ್ಯ ನೋಡ್ತಾ ಇದ್ರಲ್ಲ ಇಲ್ಲಿ ಸಿ ಸಿ ಟಿವಿಯಲ್ಲಿ ಯಾವ ರೀತಿ ಕ್ಯಾಪ್ಚರ್ ಆಗಿದೆ ಅಂತ ಹೇಳಿ, ಮೃಗ ಮೃಗದ ರೀತಿ ವರ್ತನೆ ಮಾಡಿದಾನೆ ಆತ.
ಕನ್ನಡಿಗರನ್ನ ಹೀಯಾಳಿಸಿರುವ ಕಾರಣ ನನ್ನ ಮನಸ್ಸಿಗೆ ಹಾಗೂ ಕನ್ನಡಿಗರ ಮನಸ್ಸಿಗೆ ತುಂಬಾ ಘಾಸಿಯಾಗಿದೆ. ಕನ್ನಡಿಗರು ಶಾಂತಿ ಪ್ರಿಯರು, ಎಲ್ಲಾ ಭಾಷೆಗಳನ್ನು ಗೌರವಿಸುವ ಜನ ನಾವು. ಮುಖ್ಯವಾಗಿ ಒಕ್ಕೂಟ ವ್ಯವಸ್ಥೆಯನ್ನ ಚಾಚು ತಪ್ಪದೆ ಪಾಲಿಸುತ್ತಿರುವ ನಿಷ್ಠಾವಂತ ಭಾರತೀಯರು ಕನ್ನಡಿಗರು. ಈ ರೀತಿಯ ಜನಗಳ ಭಾವನೆಗಳಿಗೆ ಧಕ್ಕೆ ತಂದಂತಹ ವಿಂಗ್ ಕಮಾಂಡರ್ ಅಂತ ಹೇಳಿಕೊಂಡಂತಹ ಶೀಲಾದಿತ್ಯ ಬೋಸ್ನ ವಿರುದ್ಧ ವಾಯುಸೇನೆಯ ಆಕ್ಟ್ ಸೆಕ್ಷನ್ ನಲವತ್ತೈದು ಸಾವಿರದ ಒಂಬೈನೂರ ಐವತ್ತು ಹಾಗೂ ಬಿಎನ್ಎಸ್ ನೂರ ತೊಂಬತ್ತಾರರ ಅಡಿಯಲ್ಲಿ ಭಾಷಾ ಸಾಮರಸ್ಯ ಹಾಳು ಮಾಡಿ ದ್ವೇಷ ಹುಟ್ಟಿಸಲು ಕಾರಣನಾದ ಈ ಮೇಲ್ಕಂಡ ವ್ಯಕ್ತಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ನಾಡಿನ ಸಮಸ್ತ ಕನ್ನಡಿಗರು ಹಾಗೂ ಕನ್ನಡ ಪರ ಸಂಘಟನೆಗಳ ಪರವಾಗಿ ಒತ್ತಾಯಿಸುತ್ತಾ ತಮಗೆ ನ್ಯಾಯ ಕೊಡಿಸಬೇಕೆಂದು ಮನವಿ ಮಾಡ್ಕೊಳ್ತಾ ಇದ್ದೇವೆ ಅಂತ ಹೇಳಿ ಇವತ್ತು ದೂರನ್ನ ದಾಖಲೆ ಮಾಡ್ತಾ ಇದ್ದೇವೆ. ಅವನನ್ನ ಯಾವ ರೀತಿ ಪೊಲೀಸ್ನವರು ಯಾವ ರೀತಿಯ ಕಾನೂನು ಶಿಕ್ಷೆಗೆ ಒಳಪಡಿಸ್ತಾರೆ ಅಂತ ಅವರಿಗೆ ಬಿಟ್ಟಿದ್ದು. ಕನ್ನಡಿಗರ.
ಐಎಎಫ್ ಅಧಿಕಾರಿಯಿಂದ ಕನ್ನಡಿಗನ ಮೇಲೆ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಸ್ಟೇಷನ್ ಬೇಲ್ ಮೇಲೆ ಟೆಕ್ಕಿ ವಿಕಾಸ್ ಕುಮಾರ್ನನ್ನ ರಿಲೀಸ್ ಮಾಡಲಾಗಿದೆ. ಇಂದಿರಾನಗರ ಠಾಣೆಯಿಂದ ರಿಲೀಸ್ ಆದ ವಿಕಾಸ್.
ತಾಯಿ ಜೊತೆ ಊರಿಗೆ ಹೊರಟಂತಹ ವಿಕಾಸ್ ಕುಮಾರ್ ಮಗನ ಜೊತೆ ದಾವಣಗೆರೆಗೆ ಹೊರಟಿದ್ದಾರೆ. ಆತನ ತಾಯಿ ಕೂಡ. ವಿಕಾಸ್ ರಿಲೀಸ್ ಆಗಬೇಕು ಅಂತ ಹೇಳಿ ಶುರುವಾಗಿದ್ದಂತಹ ಅಭಿಯಾನ ಈಗ ಸ್ಟೇಷನ್ ಬೇಲ್ ಮೇಲೆ ಆತನನ್ನ ಬಿಟ್ಟು ಕಳುಹಿಸಲಾಗಿದೆ. ತಾಯಿ ಜೊತೆ ದಾವಣಗೆರೆಗೆ ಹೋಗ್ತಾ ಇದ್ದಾರೆ. ಸೊ ವಿಡಿಯೋ ಕೂಡ ಮಾಡಿದ್ರು ಅವರು, ನ್ಯೂಸ್ ಏಟೀನ್ಗೆ ಧನ್ಯವಾದ ತಿಳಿಸಿದ್ರು. ಬಟ್ ನನ್ಗೀಗ ಮೆಡಿಕಲ್ ಎಮರ್ಜೆನ್ಸಿ ಇರೋದ್ರಿಂದ ನನ್ಗೊಂದು ಒಂದಷ್ಟು ದಿನ ರೆಸ್ಟ್ ಬೇಕು, ಬಟ್ ಆದ್ರೂ ಕೂಡ ಈ ಪ್ರಕರಣವನ್ನ ನಾನು ಇಲ್ಲಿಗೆ ಬಿಡೋದಿಲ್ಲ ಅಂತ ಹೇಳಿ ವಿಕಾಸ್ ಅವ್ರು ಹೇಳಿದ್ರು. ಈತನ ವಿರುದ್ಧವಾಗಿ ಏನ್ ಕೇಸ್ ದಾಖಲಾಗಿತ್ತಲ್ಲ, ಸದ್ಯಕ್ಕೆ ಸ್ಟೇಷನ್ ಬೇಲ್ ಮೇಲೆ ಈತನನ್ನ ಬಿಟ್ಟು ಕಳುಹಿಸಲಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು ಆರ್ಯ, ನಿಜಕ್ಕೂ ಕೂಡ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಸಫರ್ ಮಾಡಬೇಕಾದಂತಹ ಪರಿಸ್ಥಿತಿ ಈಗ. ವಿಕಾಸ್ ಅವರು ಈಗ ವಿಡಿಯೋ ಮಾಡಿದ್ರು, ನ್ಯೂಸ್ ಏಟೀನ್ಗೆ ಧನ್ಯವಾದ ತಿಳಿಸಿದ್ರು. ಸದ್ಯಕ್ಕೀಗ ಅವರು ವೈದ್ಯಕೀಯ ತಪಾಸಣೆಗೆ ಒಳಪಟ್ಟಿದಾರಾ, ಹಾಗೆ ಈಗ ದಾವಣಗೆರೆಗೆ ಹೊರಟಿದಾರಾ, ಏನ್ ಹೇಳಿದ್ರು ಆ ವಿಡಿಯೋದಲ್ಲಿ?
ಚೈತ್ರ, ನಿನ್ನೆ ಬೈಯಪ್ಪನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತ ಒಂದು ಘಟನೆ ಏನಿತ್ತು, ಇದು ಹಲವು ಆಯಾಮಗಳನ್ನ ಪಡ್ಕೊಳ್ತು. ಮೊದಲನೇದಾಗಿ ವಿಂಗ್ ಕಮಾಂಡರು ನನ್ನ ಮೇಲೆ ಕನ್ನಡ ಮಾತನಾಡಿಲ್ಲ ಅಂತೇಳಿ ಹಲ್ಲೆ ಮಾಡಿದ್ರು ಅಂತ ಹೇಳಿದ್ರು. ಇದಾಂತ ಬಳಿಕ ಪೊಲೀಸರು ವಿಚಾರಣೆಗೊಳಪಡಿಸಿದಾಗ ಮತ್ತು ಆ ಒಂದು ಆರೋಪಿ ವಿಕಾಸ್ ಏನಿದೆ ಆತನನ್ನ ಅರೆಸ್ಟ್ ಮಾಡ್ಕೊಂಡು ಬಂದು ಎನ್ಕ್ವೈರಿ ಮಾಡಿದಾಗ್ಲೇ ಗೊತ್ತಾಗಿರುವಂತದ್ದು ವಿಂಗ್ ಕಮಾಂಡರ್ ಕಂಪ್ಲೀಟ್ ಆಗಿ ಒಂದು ಪ್ರಕರಣವನ್ನು ತಿರುಚುವಂತ ಒಂದು ಕೆಲಸವನ್ನ ಮಾಡಿದ್ರು. ಜೊತೆಗೆ ವಿಂಗ್ ಕಮಾಂಡ್ ಮೃಗೀಯ ರೀತಿಯಲ್ಲಿ ವಿಕಾಸ್ನ ಮೇಲೆ ಥಳಿಸಿರುವಂತದ್ದು ಎಲ್ಲವೂ ಕೂಡ ಅಷ್ಟೇ ಸಿಸಿ ಕ್ಯಾಮ್ರಾದಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಜೊತೆಗೆ ಇಲ್ಲಿ ಕನ್ನಡ ಒಂದು ಭಾಷೆಯನ್ನು ಕೂಡ ಅಷ್ಟೇ ಯಾವುದೇ ಕಾರಣಕ್ಕೂ ಮಧ್ಯೆ ತಂದಿರ್ಲಿಲ್ಲ ಅನ್ನುವಂಥದ್ದು ಕೂಡ ವಿಚಾರಣೆ ವೇಳೆಯಲ್ಲಿ ಬಯಲಾಗಿತ್ತು. ಇದೇ ಕಾರಣಕ್ಕೋಸ್ಕರನೇ ಹಲವು ಕನ್ನಡ ಪರ ಸಂಘಟನೆಯವರೆಲ್ಲರೂ ಕೂಡ ಅಷ್ಟೇ ಬೈಯಪ್ಪನಹಳ್ಳಿ ಸ್ಟೇಷನ್ ಮುಂಭಾಗದಲ್ಲಿ ಹೋಗ್ಬಿಟ್ಟು ವಿಕಾಸ್ನ ಪರವಾಗಿ ನಾವು ಇದೀವಿ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ರತಿಭಟನೆಗಳನ್ನು ಕೂಡ ಮಾಡ್ತಾರೆ. ಜೊತೆಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಅಷ್ಟೇ ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಟ್ಟು ವಿಕಾಸ್ಗೆ ಒಂದಷ್ಟು ಧೈರ್ಯ ತುಂಬುವಂತ ಒಂದು ಕೆಲಸವನ್ನ ಮಾಡಿದ್ರು. ಯಾಕಂದ್ರೆ ಯಾವ ರೀತಿಯಾಗಿ ಆತ ಅಟ್ಯಾಕ್ ಮಾಡಿದಾನೆ ಅಂತಂದ್ರೆ ಸುಮಾರು ವಿಕಾಸ್ಗೆ ದವಡೆ ಭಾಗಕ್ಕೆ ಕಂಪ್ಲೀಟ್ ಆಗಿ ಪೆಟ್ಟು ಬಿದ್ದಿರುವಂತದ್ದು, ಜೊತೆಗೆ ಆತನ ಎದೆ ಭಾಗ ಕೂಡ ಒಂದಷ್ಟು ಪೆಟ್ಟು ಬಿದ್ದಿದೆ. ಆದ್ರೂ ಕೂಡ ಅಷ್ಟೇ ಪೊಲೀಸರು ಆತನಿಗೆ ಧೈರ್ಯ ಹೇಳಿದರೆ, ಜೊತೆಗೆ ಆತನು ಕೂಡ ಈಗಾಗಲೇ ವಿಂಗ್ ಕಮಾಂಡರ್ ಬೋಸ್ನ ವಿರುದ್ಧವಾಗಿ ಒಂದು ದೂರನ್ನ ಕೊಟ್ಟಿದ್ದಾನೆ. ಆ ಒಂದು ದೂರಿನ ಅನ್ವಯವಾಗಿ ಪೊಲೀಸರು ಈಗಾಗಲೇ ಎಫ್ I R register ಮಾಡಿದ್ದಾರೆ. ಮತ್ತೊಂದು ಕಡೆ ಕನ್ನಡ ಪರ ಸಂಘಟನೆಯವರು ಕೂಡ ಅಷ್ಟೇ ಕನ್ನಡ ಭಾಷೆಯನ್ನ ಇವರು ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಒಂದು ದೂರನ್ನ ಕೊಟ್ಟಿದ್ದಾರೆ. ಆ ಒಂದು ಪ್ರಕರಣಕ್ಕೂ ಕೂಡ ಈಗಾಗಲೇ ದಾಖಲಿಸಿಕೊಳ್ಳುವಂತ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಇದಾದಂತಹ ಬಳಿಕ ವಿಕಾಸ್ ಮತ್ತು ಅವರ ತಾಯಿ ಇಬ್ರು ಕೂಡ ಅಷ್ಟೇ ಈಗಾಗಲೇ ದಾವಣಗೆರೆ ಹೋಗ್ತೀವಿ ಅಂತೇಳಿ ಹೊರಟಿದ್ದಾರೆ. ಈ ಒಂದು ವೇಳೆಯಲ್ಲಿ ವಿಕಾಸ್ ಒಂದು ವಿಡಿಯೋವನ್ನು ಕೂಡ ಬಿಟ್ಟಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ಸುಮಾರು ನಾ ಮೂರುವರೆ ನಿಮಿಷಗಳ ಕಾಲ ವಿಡಿಯೋ ಇದೆ. ಆ ವಿಡಿಯೋದಲ್ಲಿ ಘಟನೆ ಏನಾಯ್ತು ಅನ್ನುವಂಥದ್ರ ಬಗ್ಗೆ ಸವಿಸ್ತಾರವಾಗಿ ವಿವರಣೆಯನ್ನು ಕೂಡ ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಯಾರೆಲ್ಲ ತನ್ನ ಸಪೋರ್ಟ್ಗೆ ಬಂದಿದ್ರು, ಮಾಧ್ಯಮದವರಾಗಿರ್ಬೋದು, ಸಂಘಟನೆಯವರಾಗಿರ್ಬೋದು, ಎಲ್ಲರಿಗೂ ಕೂಡ ಅಷ್ಟೇ ಧನ್ಯವಾದವನ್ನು ಹೇಳಿದ್ದಾರೆ. ಜೊತೆಗೆ ನಿನ್ನೆ ನಡೆದಂತ ಇನ್ಸಿಡೆಂಟ್ ನಿಂದ ಆತನ ಕೆಲಸಕ್ಕೆ ಕುತ್ತು ಬಂದಿದೆ ಅನ್ನುವಂಥದ್ದನ್ನು ಕೂಡ ಆತ ಆ ಒಂದು ವಿಡಿಯೋದಲ್ಲಿ ಹೇಳಿದಾನೆ. ಯಾಕಂದ್ರೆ ಎಚ್ ಆರ್ ಅವರು ಕೂಡ ಅಷ್ಟೇ ಆತನನ್ನ ಕೆಲಸದನ್ನ ತೆಗೆಯುವಂತ ಒಂದಷ್ಟು ಪ್ರೊಸೀಜರ್ಸ್ ಏನಿದೆ ಅದೆಲ್ಲವನ್ನು ಕೂಡ ಮಾಡ್ತಿದ್ದಾರೆ. ಆದ್ರೂ ಕೂಡ ಅಷ್ಟೇ ನಾನು ನ್ಯಾಯಕ್ಕೋಸ್ಕರ ಹೋರಾಟವನ್ನ ಮಾಡ್ತೀನಿ. ಜೊತೆಗೆ ಆ ಒಂದು ಏರ್ ಫೋರ್ಸ್ ನ ಆಫೀಸರ್ ಏನಿದೆ ಆತನ ವಿರುದ್ಧವಾಗಿಯೂ ಕೂಡ ಅಷ್ಟೇ ಹೋರಾಟ ಮಾಡೋದಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳಿದ್ದಾನೆ. ಜೊತೆಗೆ ಆತನಿಗೆ ನಿನ್ನೆ ನಡೆದಂತ ಒಂದು ಘಟನೆಯಲ್ಲಿ ಆತನಿಗೆ ಒಂದಷ್ಟು ಹಲ್ಲೆ ಮಾಡಿರುವಂತ ಹಿನ್ನೆಲೆಯಲ್ಲಿ ಆತನಿಗೆ ಒಂದಷ್ಟು ಪೆಟ್ಟು ಬಿದ್ದಿದೆ. ಅದಕ್ಕೆ ನಾನು ಟ್ರೀಟ್ಮೆಂಟ್ಗೆ ಒಳಗಾಗ್ತಾ ಇದ್ದೀನಿ. ಆ ಒಂದು ಟ್ರೀಟ್ಮೆಂಟ್ ಆದಂತಹ ಬಳಿಕ ಕಾನೂನಿನ ಹೋರಾಟ ಏನಿದೆ ಆ ಒಂದು ಹೋರಾಟ ಮಾಡೋದಕ್ಕೆ ನಾನು ರೆಡಿ ಆಗಿದ್ದೀನಿ. ಯಾಕಂದ್ರೆ ಅಲ್ಲಿ ಕನ್ನಡ ಭಾಷೆಯನ್ನ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ಆತನೇ ಬಹಳ ಸ್ಪಷ್ಟವಾಗಿ ಆ ಒಂದು ವಿಡಿಯೋದಲ್ಲಿ ಹೇಳಿದ್ದಾನೆ. ಯಾಕಂದ್ರೆ ನಿನ್ನೆ ನಡೆದಂತಹ ಒಂದು ಆರೂವರೆಯಲ್ಲಿ ಏನು ಇನ್ಸಿಡೆಂಟ್ ಆಯ್ತು, ಅಲ್ಲಿ ಕನ್ನಡ ಎನ್ನುವಂತ ಒಂದು ಪದವನ್ನೇ ನಾನು ಬಳಕೆಯನ್ನ ಮಾಡಿಲ್ಲ. ಬದಲಾಗಿ ಆತ ಆ ಒಂದು ಕನ್ನಡ ಭಾಷೆಯನ್ನ ದುರ್ಬಳಕೆ ಮಾಡ್ಕೊಂಡಿರುವಂತದ್ದು ಬಹಳ ಸ್ಪಷ್ಟವಾಗಿ ಆ ವಿಡಿಯೋದಲ್ಲಿ ಹೇಳಿದ್ರೆ. ಜೊತೆಗೆ ಇನ್ನೊಂದೇನು ಅಂತಂದ್ರೆ, ನಾನು ಕರ್ನಾಟಕದವನಾಗಿ ಕರ್ನಾಟಕದಲ್ಲಿ ಹುಟ್ಟಿದ್ದೀನಿ, ಬೆಂಗಳೂರಿನಲ್ಲೇ ತಾಯಿ ಜೊತೆಗೆ ವಾಸವಾಗಿದ್ದೀನಿ, ತಂದೆ ಕೂಡ ಅಷ್ಟೇ ತೀರ್ಕೊಂಡಿದ್ದಾರೆ. ನನಗೆ ಕನ್ನಡ ಭಾಷೆಯ ಮೇಲೆ ಅಭಿಮಾನ ಇದೆ. ಹಾಗಂತ ನಾನು ಈ ರೀತಿಯಾಗಿ ದುರ್ಬಳಕೆ ಮಾಡ್ಕೊಳ್ಳುವಂತ ಒಂದು ಕೆಲಸವನ್ನು ಮಾಡಿಲ್ಲ. ಬದಲಾಗಿ ಕನ್ನಡ ಮಾತಾಡುವಂತೇಳಿ ನಾನು ಅಟ್ಯಾಕ್ ಕೂಡ ಮಾಡಿಲ್ಲ. ಅದೊಂದು ರೀತಿ ಬೈಕ್ ಟಚ್ ಆಗಿದ್ದಂತ ವಿಚಾರಕ್ಕೆ ಆದಂತ ಗಲಾಟೆಯಲ್ಲಿ ಆತ ಹಿಗ್ಗಾಮುಗ್ಗ ನನ್ನನ್ನ ಹೊಡಿತಾನೆ. ಹೊಡೆದಿದ್ದಾದಂತ ಬಳಿಕ ನನ್ನ ಹೆಲ್ಮೆಟ್ ಮತ್ತು ಫೋನ್ ತಗೊಂಡ್ಬಿಟ್ಟು ಅದನ್ನ ಬಿಸಾಕುವಂತ ಒಂದು ಕೆಲಸವನ್ನ ಮಾಡ್ತಾನೆ. ಅಂದ್ರೆ ಎಲ್ಲವೂ ಕೂಡ ಅಷ್ಟೇ ಆತನ ಕ್ರೂರತೆ ಹೇಗಿತ್ತು ಅನ್ನೋಂಥದ್ದು ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿದೆ. ಈ ಒಂದು ಕಾರಣಕ್ಕೋಸ್ಕರ ನಾನು ಕಾನೂನು ಹೋರಾಟ ಮಾಡೋದಕ್ಕೆ ರೆಡಿ ಆಗಿದೆ, ನನಗೆ ನ್ಯಾಯ ಬೇಕು ಅನ್ನೋ ಒಂದು ವಿಡಿಯೋವನ್ನ ಮಾಡಿರುವಂತಹದ್ದು ಚೈತ್ರ.
ಮಂಜು ಆರ್ಯ, ಇದು I A F ಅಧಿಕಾರಿಯ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ತನ್ನ ಸಮಾಧಿನ ತಾನೇ ತೋಡ್ಕೊಂಡ ಅಂತ ಅನ್ಸುತ್ತೆ. ಈ ವಿಡಿಯೋ ಅಟ್ಲೀಸ್ಟ್ ಮಾಡಿರ್ಲಿಲ್ಲ ಆತ ಅಂತಂದಿದ್ರೆ ಈ ವಿಚಾರ ಬೆಳಕಿಗೆ ಬರ್ತಾ ಇರ್ಲಿಲ್ವೇನೋ. ಅದರಲ್ಲೂ ಕೂಡ ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಇವನೇನ್ ಮನುಷ್ಯನ ರಾಕ್ಷಸನ ಅಂತ ಅನ್ಸುತ್ತೆ. ಸದ್ಯಕ್ಕೆ ಈತನ ಬಗ್ಗೆ ಏನು ಇನ್ಫಾರ್ಮೇಶನ್ ಲಭ್ಯ ಆಗಿಲ್ವಾ? ಎಲ್ಲಿದ್ದಾನೆ, ಎಲ್ಲಿ ಅಬ್ಸ್ಕಾಂಡಿಂಗ್ ಆಗಿದ್ದಾನೆ ಅಂತ ಹೇಳಿ?
ಸದ್ಯಕ್ಕೆ ಬೈಯಪ್ಪನಹಳ್ಳಿ ಪೊಲೀಸರು I F S office I A I A F officer ವಿರುದ್ಧವಾಗಿ ಈಗಲೇ ಒಂದು ಎಫ್ I R ಅನ್ನ ಮಾಡ್ಕೊಂಡಿರುವಂತದ್ದು. ಎಫ್ I R ಆದಂತಹ ಬಳಿಕ ಸದ್ಯಕ್ಕೆ ಪೊಲೀಸರಿಗಿರುವಂತಹ ಮಾಹಿತಿ ಆತ ಪಶ್ಚಿಮ ಬಂಗಾಳದಲ್ಲಿದ್ದಾನೆ, ಕೋಲ್ಕತ್ತಾದಲ್ಲಿ ಆತ ಇರುವಂತದ್ರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಕೂಡ ಅಷ್ಟು ಸಂಗ್ರಹ ಮಾಡ್ಕೊಂಡಿರುವಂತದ್ದು. ಆದ್ರೆ ಇಲ್ಲಿ ಪ್ರಮುಖವಾಗಿ ಪೊಲೀಸರು ಎಫ್ I R ಆಗಿದೆ, ಈಗ ಅರೆಸ್ಟ್ ಮಾಡ್ಬೇಕು. ಯಾಕಂದ್ರೆ ಕೊಲೆ ಯತ್ನ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿರುವಂತದ್ದು. ಕೊಲೆ ಯತ್ನ ಪ್ರಕರಣದಲ್ಲಿ ಪನಿಷ್ಮೆಂಟ್ ಕೂಡ ಅಷ್ಟೇ ಸುಮಾರು ಹತ್ತು ವರ್ಷದವರೆಗೂ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಇದು ಸ್ಟೇಷನ್ ಬೇಲ್ ಮಾಡೋಕ್ ಸಾಧ್ಯ ಇಲ್ಲ. ಬದಲಾಗಿ ಆರೋಪಿಯನ್ನ ಬಂಧನ ಮಾಡಬೇಕು, ಕೋರ್ಟ್ ನಲ್ಲಿ ಆತ ಜಾಮೀನನ್ನ ಪಡ್ಕೊಳ್ಬೇಕು. ಈಗ ಪೊಲೀಸರು ಸದ್ಯಕ್ಕೆ ಆತನನ್ನ ಹುಡುಕಾಟ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಆತನ ಪತ್ನಿಗೂ ಕೂಡ ಅಷ್ಟೇ ಪೊಲೀಸರು ವಿಚಾರವನ್ನ ಮುಟ್ಟಿಸಿದ್ದಾರೆ. ಯಾಕಂದ್ರೆ ನಿಮ್ಮ ಗಂಡನ ವಿರುದ್ಧವಾಗಿ ಈ ರೀತಿಯಂತ ಪ್ರಕರಣ ದಾಖಲಾಗಿದೆ, ಆತ ಎಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಪತ್ನಿ ಕೂಡ ಅಷ್ಟೇ ಆತ ನಮ್ಮ ಸಂಪರ್ಕದಲ್ಲಿ ಇಲ್ಲ, ಸಂಪರ್ಕ ಸಿಗ್ತಿಲ್ಲ ಅಂತ ಹೇಳಿದ್ದಾರೆ.
Okay
ಸದ್ಯಕ್ಕೆ ಪೊಲೀಸರು ಆತ ಎಲ್ಲಿದ್ದಾನೆ ಮತ್ತು ಹೇ ಎಲ್ಲಿ ಯಾರ ಜೊತೆ ಸಂಪರ್ಕದಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ Chaitra.
okay thank you Manjunath ಆಮೇಲೆ ಇನ್ಫಾರ್ಮೇಶನ್.